ಅದೆಷ್ಟೋ ವಿಜೃಂಭಿಸಿ ಮರೆಯಾಗಿದ್ದ ಕೋಟೆಗಳ ಕಥೆಗಳನ್ನ ನಿಮಗೆ ಹೇಳಿದ್ದೀನಿ. ಆದರೆ ಇವತ್ತು ನಶಿಸಿ ಹೋಗಿದ್ದರೂ ಸ್ವರ್ಗದಂತೆ ಕಂಗೊಳಿಸುತ್ತಿರೋ ಒಂದು ಗಿರಿದುರ್ಗಕ್ಕೆ ನಿಮ್ಮನ್ನ ಕೊಂಡೊಯ್ತಾ ಇದ್ದೀನಿ. ಮುಂಗಾರಲ್ಲಿ ಮಿಂದೆದ್ದು ಸ್ವರ್ಗದಂತೆ ತೋರುತ್ತಿತ್ತು ಈ ಭುವನಗಿರಿ ಅಂದರೆ ಉತ್ಪ್ರೇಕ್ಷೆಯಲ್ಲ. ಈ ಕೋಟೆಯೆಡೆಗಿನ ನನ್ನ ಪ್ರಯಾಣದಲ್ಲಿ ನಾನು ದಾಖಲಿಸಿದ ಸಂಪೂರ್ಣ ದೃಶ್ಯಗಳನ್ನ ನೋಡಿ ಮುಗಿಸಿದ ಮೇಲೆ ನಿಮಗೂ ಈ ಅನುಭವ ಆಗದೇ ಇರಲ್ಲ. ಈ ಸುಂದರ ಕೋಟೆಯನ್ನ ನಿರ್ಮಿಸಿ ಶತಮಾನಗಳು ಕಳೆಯುತ್ತಿದ್ದರೂ ಮಳೆಗಾಳಿಗಳಿಂದ, ಶತ್ರುಗಳ ದಾಳಿಗಳಿಂದ ಧ್ವಂಸವಾಗಿದ್ದರೂ ಅಳಿದುಳಿದ ಅವಶೇಷಗಳೊಂದಿಗೆ ಇಂದಿಗೂ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿರೋ ಈ ಕೋಟೆಯ ಹೆಸರೇ ಕವಲೇದುರ್ಗ. ಮಳೆಗಾಲದಲ್ಲಿದ್ದು ಪ್ರವಾಸಿಗರ ಸ್ವರ್ಗ. ಸಹ್ಯಾದ್ರಿ ಶ್ರೇಣಿಯ ಮಡಿಲಲ್ಲಿರೋ ಈ ಕವಲೇದುರ್ಗವೆಂಬ ಸದೃಢ ಕೋಟೆ ಮೊದಲಿಗೆ ಮಲ್ಲವ ಅರಸರ ಆಳ್ವಿಕೆಗೆ ಒಳಪಟ್ಟಿತ್ತು. 1582ರಿಂದ 1629ರ ಹೊತ್ತಿಗೆ ಕೆಳದಿಯ ಅರಸ ವೆಂಕಟಪ್ಪ ನಾಯಕರಿಂದ ನವೀಕರಿಸಲ್ಪಡುತ್ತೆ. ನಂತರ ಕೆಳದಿಯ ಚೆನ್ನಮ್ಮಾಜಿ, ವೀರಮ್ಮಾಜಿ, ಶಿವಪ್ಪ ನಾಯಕರಿಂದಲೂ ಆಳಲ್ಪಡುತ್ತೆ. ಮೂರು ಸುತ್ತಿನ ಈ ಕೋಟೆಯನ್ನ ಬೆಟ್ಟಗಳ ನೈಸರ್ಗಿಕ ಬಾಹ್ಯ ರೇಖೆಗಳನ್ನು ಅನುಸರಿಸಿ ನಿರ್ಮಿಸಲಾಗಿದೆ. ಪ್ರತಿ ಸುತ್ತಿನಲ್ಲೂ ಕೂಡ ಒಂದೊಂದು ಮಹಾದ್ವಾರವಿದ್ದು ಅದರ ಅಕ್ಕಪಕ್ಕದಲ್ಲಿ ರಕ್ಷಣಾ ಕೊಠಡಿಗಳು ಕೂಡ ಇದೆ. ಸದೃಢವಾದ ಈ ಕೋಟೆಯೊಳಗೆ ಅಂದಿಗೆ ಮಹತ್ತಿನ ಮಠ, ಖಜಾನೆ ಕಣಜಗಳು, ಆನೆ ಮತ್ತು ಕುದುರೆ ಲಾಯಗಳಿದ್ದವು. 1763ರ ಹೊತ್ತಿಗೆ ಮೈಸೂರು ಸಂಸ್ಥಾನದ ಅಧೀನದಲ್ಲಿದ್ದ ಈ ದುರ್ಗದ ಮೇಲೆ ಹೈದರಾಲಿಯ ದಾಳಿಯಾಗತ್ತೆ. ಆ ದಾಳಿಯಲ್ಲಿ ಒಂದಷ್ಟು ಕೋಟೆಯ ಭಾಗಗಳು ಧ್ವಂಸವಾದರೆ ಶತಮಾನಗಳು ಉರುಳಿದಂತೆ ವಾತಾವರಣದಿಂದಲೂ ಅಳಿದುಳಿದ ಕೋಟೆಯ ಕಲ್ಲಿನ ಗೋಡೆಗಳು, ಅದರೊಳಗಿನ ಕಟ್ಟಡಗಳು ನಾಶವಾಗಿ ಹೋದವು. ಗದ್ದೆ ಬಯಲನ್ನ ದಾಟಿ ಈ ಕೋಟೆಯೆಡೆಗೆ ಪ್ರಯಾಣವನ್ನ ಬೆಳೆಸಿದರೆ ಆನೆಗಳು, ಕುದುರೆಗಳು, ಸೈನ್ಯಗಳು ಸಾಗಿ ಹೋಗುತ್ತಿದ್ದ ವಿಸ್ತಾರವಾದ ಕಲ್ಲು ಹಾಸಿನ ದಾರಿಗಳು, ಅವುಗಳ ಪಕ್ಕದಲ್ಲೇ ಕಾಡು ಕಲ್ಲುಗಳನ್ನು ಬಳಸಿ ನಿರ್ಮಿಸಿದ್ದ ತಡೆಗೋಡೆಗಳು, ದಟ್ಟವಾಗಿ ಕವಿದಿದ್ದ ಮರಗಿಡಗಳು, ಮಳೆ ಸುರಿದು ಮರುಜೀವ ಪಡೆದಿದ್ದ ಜರಿತೊರೆಗಳು, ಅಲ್ಲಲ್ಲಿ ಶಿಥಿಲಗೊಂಡಿದ್ದ ಈ ಕಲ್ಲಿನ ಕೋಟೆಯ ಗೋಡೆಗಳು, ಅವುಗಳ ಮೇಲೆ ಕೆತ್ತಿದ್ದ ವಿಭಿನ್ನ ಕೆತ್ತನೆಗಳೇ ಕಣ್ಣಿಗೆ ಬೀಳುತ್ತಾ ಹೋದವು. ಈ ಕೋಟೆಯ ಮೊದಲೆರಡು ದೈತ್ಯಾಕಾರದ ದಿಡ್ಡಿ ದ್ವಾರಗಳನ್ನ ದಾಟಿ ಹೊರಟವನ ಮುಂದೆ ಮತ್ತೊಂದು ಮಹಾದ್ವಾರ ಸ್ವಾಗತಕ್ಕೆ ಸಿದ್ಧವಿದ್ದರು ನನ್ನ ಕಣ್ಣು ಆ ದ್ವಾರಕ್ಕೆ ಹಾದು ಹೋಗೋ ದಾರಿಯ ಪಕ್ಕದಲ್ಲೇ ಕಾಡೊಳಗಿದ್ದ ಆ ಗಿಡ ಮರಗಳ ಮಧ್ಯೆ ತಿಳಿನೀಲಿಯಾಗಿ ಕಂಗೊಳಿಸುತ್ತಿದ್ದ ಕೊಳದ ಕಡೆಗೆ ಬಿತ್ತು. ಅದು ನಾಗತೀರ್ಥವೆಂಬ ಕೊಳ. ಅಲ್ಲಿ ಸುಮಾರು 6 ಅಡಿ ಎತ್ತರದ 7 ಹೆಡೆಯ ಸರ್ಪದ ಕೆತ್ತನೆಯನ್ನ ಏಕಶಿಲೆಯ ಮೇಲೆ ಕೆತ್ತಲಾಗಿತ್ತು. ನೈಜ ಘಟಸರ್ಪದಂತೆ ಕಾಣುತ್ತಿದ್ದ ಆ ಕೆತ್ತನೆ, ಅದರ ಸುತ್ತಲೂ ಇದ್ದ ಹಲವಾರು ನಾಗರ ಕೆತ್ತನೆಯನ್ನ ಹೊಂದಿದ್ದ ಕಲ್ಲುಗಳು ಮತ್ತು ಅದರ ಹಿಂದಿದ್ದ ಸುಂದರ ಕೊಳ ಯಾವುದೋ ಪುರಾತನ ಲೋಕಕ್ಕೆ ಬಂದ ಅನುಭವ ಕೊಟ್ಟಿತ್ತು.
ಆ ಕೊಳವನ್ನ ನೋಡಿ ಮುಗಿಸಿ ಮತ್ತೆ ಕೋಟೆಯೆಡೆಗೆ ಮರಳುತ್ತಾ ಇಲ್ಲಿಯ ಗತಿಸಿದ ಇತಿಹಾಸವನ್ನ ಕೆದಕಿದರೆ, ಕೆಳದಿಯ ಅರಸರ ರಾಣಿಯರ ಶೌರ್ಯ ಪರಾಕ್ರಮದ ಕಡೆಗೆ ಗಮನ ಹರಿಸಿದರೆ, ಒಂದೊಮ್ಮೆ ಶಿವಾಜಿ ಮಹಾರಾಜರ ಮಗನಾದ ಸಾಂಬಾಜಿ ಮಹಾರಾಜರು ಔರಂಗಜೇಬನಿಂದ ತಪ್ಪಿಸಿಕೊಂಡು ಬಂದು ಈ ಕೆಳದಿಯಲ್ಲಿ ಆಶ್ರಯವನ್ನ ನೀಡುವಂತೆ ಕೇಳಿಕೊಳ್ತಾರೆ. ದೊಡ್ಡ ದೊಡ್ಡ ಸಂಸ್ಥಾನಗಳು, ರಾಜ ಮಹಾರಾಜರುಗಳು ಔರಂಗಜೇಬನನ್ನ ತಡವಿಕೊಳ್ಳೋಕೆ ಧೈರ್ಯ ಮಾಡದ ಹೊತ್ತಿನಲ್ಲಿ ರಾಣಿ ಚೆನ್ನಮ್ಮ ಅವರಿಗೆ ಆಶ್ರಯವನ್ನ ನೀಡಿ ನಂತರ ಈ ಕೆಳದಿಯ ಮೇಲೆರಗಿದ ಔರಂಗಜೇಬನ ಸೈನ್ಯವನ್ನ ಹಿಮ್ಮೆಟ್ಟಿಸ್ತಾರೆ ಅನ್ನೋ ವಿಷಯಗಳು ಗೊತ್ತಾಗುತ್ತೆ. ಆ ಇತಿಹಾಸದ ಕಥೆಗಳು ಖಂಡಿತ ಕನ್ನಡಿಗರಲ್ಲಿ ರೋಮಾಂಚನವನ್ನು ಹುಟ್ಟಿಸುತ್ತೆ. ಮುಂದುವರಿದವನಿಗೆ ಮತ್ತದೇ ಮೂರು ಸುತ್ತಿನ ಕೋಟೆಯ ಬೃಹದ್ದಾಕಾರದ ದ್ವಾರಗಳು, ಬುರುಜುಗಳು, ಸೈನಿಕರ ಕಾವಲು ಗೋಪುರಗಳು, ಮೂರನೇ ದ್ವಾರದ ಬಲಭಾಗದಲ್ಲಿದ್ದ ನಗಾರಿಕಟ್ಟೆ ಇವೆಲ್ಲವೂ ಗಮನ ಸೆಳೆಯುತ್ತಿದ್ದವು. ಇಂದಿಗೆ ಈ ಕೋಟೆಯ ಮುಖ್ಯ ಕೇಂದ್ರ ಬಿಂದುವಾಗಿ ನಿಂತಿರೋ ಸುಂದರವಾದ ವಿಶ್ವನಾಥನ ದೇವಾಲಯದಲ್ಲಿ ಕಾಶಿಯಿಂದಲೇ ತಂದ ಅಮೃತ ಶಿಲೆಯಿಂದ ವಿಶ್ವನಾಥನ ವಿಗ್ರಹವನ್ನ ಕೆತ್ತಿ ಪ್ರತಿಷ್ಠಾಪಿಸಲಾಗಿತ್ತು. ಈ ದೇವಾಲಯದ ಮೇಲೆ ಕೆತ್ತಲಾಗಿರೋ ಹಲವಾರು ವಿಭಿನ್ನ ಕೆತ್ತನೆಗಳು, ಇದರ ರೂಪುರಚನೆ ಕೆಳದಿಯ ಕಲೆ, ಸಂಸ್ಕೃತಿ ಮತ್ತು ವಾಸ್ತುಶಿಲ್ಪಕ್ಕೆ ಸಾಕ್ಷಿಯಾಗಿದ್ದರೆ, ಅತಿ ಅಪರೂಪಕ್ಕೆ ಕಾಣಸಿಗೋ ಒಂದೇ ದೇವಾಲಯದ ಮುಂದೆ ಎರಡೆರಡು ಗರುಡಗಂಬಗಳು ದೃಢವಾಗಿ ನಿಂತಿದ್ದವು. ಈ ಪ್ರಕೃತಿ ಶ್ರೀಮಂತವಾದ ಭುವನಗಿರಿಯಲ್ಲಿ ಹೆಚ್ಚು ಹೊತ್ತು ನನ್ನ ಕಳೆಯೋ ಹಾಗೆ ಮಾಡಿದ್ದು, ನಿಸರ್ಗದೊಳಗೆ ನನ್ನ ಕಳೆದು ಹೋಗೋ ಹಾಗೆ ಮಾಡಿದ್ದು ಈ ದೇವಾಲಯದಿಂದ ಸ್ವಲ್ಪ ದೂರದಲ್ಲೇ ಗಿಡಮರಗಳ ಮಧ್ಯೆ ಅವಿತಿದ್ದ ಅದ್ಭುತವಾದ ಕೊಳ. ಮಳೆಯಲ್ಲಿ ಮಿಂದೆದ್ದು ಭೂಮಿಯೆಡೆಗೆ ಹನಿಯುಕ್ಕುತ್ತಿದ್ದ ಆ ಗಿಡಮರಗಳಿಂದ ಸುತ್ತುವರಿದಿದ್ದ ಶುದ್ಧ ನೀರನ್ನು ಹೊಂದಿದ್ದ ಈ ಕೊಳ ಹಸಿರಿನ ಮಧ್ಯದಲ್ಲಿ ದೈತ್ಯವಾದ ಸ್ಫಟಿಕವೊಂದು ಭೂಮಿಯ ಮೇಲೆ ಬಿದ್ದಂತೆ ಗೋಚರಿಸುತ್ತಿತ್ತು. ಅಸಂಖ್ಯಾತ ಜಲಚರಗಳನ್ನ ತನ್ನೊಡಲೊಳಗೆ ಸಲಹುತ್ತಿದ್ದ ಈ ಸರಸ್ಸು ಈ ಕೋಟೆಯೊಳಗಿನ ನಿಸರ್ಗ ಶ್ರೀಮಂತಿಕೆಗೆ ಹಿಡಿದ ಕೈಗನ್ನಡಿಯಾಗಿತ್ತು. ಒಂದಷ್ಟು ಹೊತ್ತು ಈ ಕೊಳವನ್ನ ದಿಟ್ಟಿಸುತ್ತಾ ಇಲ್ಲಿನ ಸುತ್ತಮುತ್ತಲಿನ ಪರಿಸರದ ಕಡೆಗೆ ಗಮನ ಹರಿಸುತ್ತಾ ಕೂತವನು ಕವಲೆದುರ್ಗದ ಅದ್ಭುತ ಅರಮನೆಯ ದಾರಿಯನ್ನು ಹಿಡಿದು ಹೊರಟಿದ್ದೆ. ಆ ಕಲ್ಲು ಹಾಸಿನ ದಾರಿಯುದ್ದಕ್ಕೂ ಅಕ್ಕಪಕ್ಕದಲ್ಲಿ ದಟ್ಟವಾಗಿ ಮರಗಿಡಗಳು ಕವಿದಿದ್ದವು. ಮಳೆಯೂ ಕೂಡ ಎಡೆಬಿಡದೆ ಸುರಿಯುತ್ತಿತ್ತು. ಆಗಲೇ ಎತ್ತರದಲ್ಲಿ ತೋರುತ್ತಿದ್ದ ಕಲ್ಲು ಬಂಡೆಯ ತುತ್ತ ತುದಿಯಲ್ಲಿದ್ದ ಒಂದು ದೇವರ ಗುಡಿಯೆಡೆಗೆ ಬಂದು ನಿಂತಾಗ ಅದು ಲಕ್ಷ್ಮೀ ನರಸಿಂಹ ದೇವಾಲಯ ಎಂದು ತಿಳಿದಿತ್ತು. ಅಲ್ಲಿಂದ ಎತ್ತ ಕಣ್ಣು ಹಾಯಿಸಿದರು ಕಂಡ ಕೋಟೆಯ ಪ್ರತಿ ಮೂಲೆಗಳನ್ನ, ಅಳಿದೋದ ಇದರ ಅವಶೇಷಗಳನ್ನ ದೂರದಿಂದಲೇ ನೋಡುತ್ತಾ ನಿಂತಿದ್ದೆ. ಅರಮನೆಯ ದಾರಿಯಲ್ಲಿ ಮತ್ತೆ ಮುಂದೆ ಸಾಗಿದರೆ ಅಲ್ಲಲ್ಲಿ ಕೆರೆಗಳು, ಕೊಳಗಳು ಕಾಣುತ್ತಿದ್ದವು. ಅವುಗಳು ಅಂದಿಗೆ ಈ ಕೋಟೆ ಸಮೃದ್ಧ ನೀರಿನ ಮೂಲವನ್ನ ಹೊಂದಿದ್ದಕ್ಕೆ ಸಾಕ್ಷಿಯಾಗಿದ್ದವು. ಇನ್ನೇನು ಅರಮನೆ ಸಮೀಪಿಸುತ್ತು ಅನ್ನೋ ಸುಳಿವನ್ನ ಅಲ್ಲಿದ್ದ ಮೆಟ್ಟಿಲುಗಳು, ಅರಮನೆಯೆಡೆಗೆ ಮುಖ ಮಾಡಿದ್ದ ನಂದಿ ವಿಗ್ರಹ ನೀಡಿತ್ತು. ಆ ಅರಮನೆಯ ದ್ವಾರವನ್ನ ದಾಟಿ ಒಳಹೊಕ್ಕಾಗ ಅದು ಬಹುತೇಕ ನಾಶವಾಗಿತ್ತು. ಅಲ್ಲಿದ್ದ ಕಂಬಗಳು, ಮೇಲ್ಚಾವಣಿಗಳೆಲ್ಲವೂ ಅಸ್ತವ್ಯಸ್ತವಾಗಿ ಬಿದ್ದಿತ್ತು. ಹಲವಾರು ಕೊಠಡಿಗಳನ್ನ, ವಿಸ್ತಾರವಾದ ಜಗುಲಿಯನ್ನ, ಅಡುಗೆ ಕೋಣೆಗಳನ್ನ, ಸ್ನಾನಗೃಹಗಳನ್ನ ಹೊಂದಿದ್ದ ಈ ಅರಮನೆ ಇಂದಿಗೆ ಅಳಿವಿನಂಚಿಗೆ ಸರಿಯುತ್ತಿದೆ. ಬಹುತೇಕ ನಾಶವಾಗಿ ಕೆಲವು ಕಂಬಗಳನ್ನ, ಗೋಡೆಗಳನ್ನ ಹೊಂದಿರೋ ಈ ಕಟ್ಟಡಕ್ಕೆ ಸೂರಿಲ್ಲದೆ ಆಕಾಶವೇ ಮೇಲ್ಚಾವಣಿಯಾಗಿದೆ. ಈ ಅರಮನೆಯಿಂದ ಕೆಲವೇ ಹೆಜ್ಜೆಗಳ ದೂರದಲ್ಲಿದ್ದ ಒಂದು ಸುಂದರವಾದ ಕೊಳ ಅದ್ಭುತ ರಚನೆಯನ್ನ ಹೊಂದಿತ್ತು. ಬಹುಶಃ ಅರಮನೆಯ ದಿನಬಳಕೆಗೆ ಈ ಕೊಳದ ನೀರನ್ನ ಬಳಸಿರಬಹುದು ಅಂತ ಅನಿಸಿತ್ತು. ಈ ಅರಮನೆಯ ಸುತ್ತಲೂ ನಿರ್ಮಿಸಿರೋ ಎತ್ತೆತ್ತರದ ಕಲ್ಲಿನ ಗೋಡೆಗಳು ಈ ಅರಮನೆಗೆ ರಕ್ಷಣೆ ಎಷ್ಟಿತ್ತೆಂಬುದರ ಬಗ್ಗೆ ಹೇಳುತ್ತವೆ. ಹಾಗೆ ಆ ದೈತ್ಯ ಕಲ್ಲುಗಳನ್ನ ಇಟ್ಟು ಕಟ್ಟಿದ ಶ್ರಮದ ಬಗ್ಗೆಯೂ ಯೋಚನೆಯನ್ನು ತರಿಸುತ್ತವೆ.
ಇವೆಲ್ಲವನ್ನ ನೋಡಿಕೊಂಡು ನನ್ನ ಪ್ರಯಾಣ ಗಿರಿದುರ್ಗದ ತುತ್ತ ತುದಿಯ ಕಡೆಗೆ ಹೊರಟಿತ್ತು. ಆ ಗಿಡ ಮರಗಳು ಮುಚ್ಚಿ ದುರ್ಗಮವಾಗಿದ್ದ ಈ ಮಾರ್ಗದಲ್ಲಿನ ಸಂಚಾರದಲ್ಲಿ ಎತ್ತರಕ್ಕೇರುತ್ತಾ ಮತ್ತಷ್ಟು ಕೋಟೆಯ ಅವಶೇಷಗಳನ್ನ ನೋಡುತ್ತಾ ಮುಂದೆ ಸಾಗಿದವನಿಗೆ ಆ ಕಾಡಿನ ಮಧ್ಯೆ ನಿಂತಿದ್ದ ಮತ್ತೊಂದು ಕಿರಿದಾದ ದ್ವಾರ ಬರಮಾಡಿಕೊಳ್ಳಲು ಸಿದ್ಧವಿತ್ತು. ಆ ದ್ವಾರವನ್ನ ದಾಟಿ ಈ ದುರ್ಗದ ನೆತ್ತಿಯನ್ನೇರಿ ನಿಂತರೆ ಅಲ್ಲಿ ಮಿತಿಯಿಲ್ಲದಷ್ಟು ದೂರ ಗುಡ್ಡ ಬೆಟ್ಟಗಳು, ಮನೆ ಮಠಗಳು, ದಟ್ಟ ಕಾಡುಗಳು ಕಾಣುತ್ತಿದ್ದವು. ಎಡೆಬಿಡದೆ ಸುರಿಯುತ್ತಿದ್ದ ಮಳೆ ಒಂದೊಮ್ಮೆ ನಿಂತು ಸ್ವಲ್ಪವೇ ಬಿಸಿಲು ಹರಿಯುವ ಹೊತ್ತಿಗೆ ಆ ಮಂಜು ಕೆಲಕಾಲ ಈ ಗುಡ್ಡವನ್ನ ಅಪ್ಪಿ ಆವರಿಸಿ ಮತ್ತೆ ಮುಂದೆ ಸಾಗಿ ಮರಳಿ ಮಳೆ ಸುರಿಯುತ್ತಿತ್ತು. ಆ ದೃಶ್ಯಗಳು ಪ್ರಕೃತಿ ಪ್ರೇಮಿಗಳ ಕಣ್ಣಿಗೆ ಹಬ್ಬವನ್ನ ನೀಡುವಂತಿದ್ದವು. ಈ ದುರ್ಗದ ತುದಿಯಲ್ಲೂ ಕೂಡ ಬಂಡೆಯ ಮೇಲೊಂದು ಶಿವಾಲಯವಿತ್ತು. ಶಿಖರೇಶ್ವರ ಅಥವಾ ಶ್ರೀಕಂಠೇಶ್ವರ ಎಂದು ಕರೆಯಲ್ಪಡುವ ಈ ದೇವಾಲಯದಲ್ಲೂ ಕೂಡ ನಿಧಿ ಶೋಧಗಳು ನಡೆದಿರಬಹುದು. ಕೆಲವು ವರ್ಷಗಳ ಹಿಂದೆ ಸಿಡಿಲು ಬಡಿದಿತ್ತು ಅನ್ನೋ ಸುದ್ದಿಯನ್ನ ಕೇಳಿದ್ದೆ. ಆದ್ದರಿಂದ ಅದು ಕೂಡ ನಾಶವಾಗಿತ್ತು. ಪಕ್ಕದಲ್ಲಿದ್ದ ಒಂದು ದೊಡ್ಡದಾದ ಕಲ್ಲಿನ ಕಟ್ಟಡ ಅಂದಿನ ಕಾಲದಲ್ಲಿ ಸೈನ್ಯಕ್ಕೆ ಬೇಕಾದ ಮದ್ದುಗುಂಡುಗಳನ್ನು ಶೇಖರಿಸಿಡುವ ಗೋದಾಮುಗಳನ್ನೇ ಹೋಲುತ್ತಿತ್ತು. ವನವಾಸದ ಸಮಯದಲ್ಲಿ ಪಾಂಡವರು ಇಲ್ಲಿದ್ದರು ಅಂತ ಹೇಳಲಾಗತ್ತೆ. ಅದಕ್ಕೆ ಸಾಕ್ಷಿಯಾಗಿ ಭೀಮನ ಗದೆಯಿಂದ ನಿರ್ಮಾಣವಾದ ಗದಾತೀರ್ಥ ಎಂಬ ಕೊಳ ಇಲ್ಲಿದೆ. ಇಲ್ಲಿಂದ ನಗರ ಕೋಟೆಗೊಂದು ಸುರಂಗ ಮಾರ್ಗವಿದೆ ಎಂಬ ಮಾತುಗಳಿದ್ದರೂ ಅದು ಅಡವಿಯ ಮಧ್ಯೆ ಮರೆಯಾಗಿ ಹೋಗಿದೆ. ಇಲ್ಲಿ ಕಂಡ ದೃಶ್ಯಗಳು ಈ ನಿಸರ್ಗದ ಮಧ್ಯದಲ್ಲಿ ಐತಿಹಾಸಿಕ ಕಥೆಯನ್ನ ಮೆಲುಕು ಹಾಕುತ್ತಾ ಕೆಳದಿ ಎಂಬ ಸಂಸ್ಥಾನದ ಶೌರ್ಯ ಪರಾಕ್ರಮದ ಕಥೆಯನ್ನ ಕೆದುಕುತ್ತಾ ಕಳೆದ ಕ್ಷಣಗಳು ಅಷ್ಟು ದೂರದಿಂದ ಕ್ರಮಿಸಿ ಬಂದ ಕಷ್ಟಗಳನ್ನೆಲ್ಲ ಮರೆಸುವಂತಿದ್ದ. ಈ ಪ್ರಯಾಣದಲ್ಲಿ ಸಿಕ್ಕ ಪ್ರತಿ ಜಾಗಗಳು ಕೂಡ ಪ್ರಕೃತಿಯ ಶ್ರೀಮಂತಿಕೆಗೆ, ಕೆಳದಿ ಎಂಬ ಸದೃಢ ಸಂಸ್ಥಾನದ ಇತಿಹಾಸಕ್ಕೆ ಹಿಡಿದ ಕೈಗನ್ನಡಿಯಾಗಿದ್ದವು. ಶತಮಾನಗಳ ಹಿಂದೆ ನಿರ್ಮಾಣವಾಗಿ ಇಂದಿಗೆ ನಾಶವಾಗುತ್ತಿರುವ ಈ ಭುವನಗಿರಿಯ ಕಡೆಗಿನ ಪ್ರಯಾಣ ಇಲ್ಲಿಗೆ ಮುಗಿದಿದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಷ್ಟು ಮರೆಯಾದ ಐತಿಹಾಸಿಕ ಮಾಣಿಕ್ಯಗಳ ಕತೆ ಮುಂದೆ ಬರಲಿದೆ.